ಇಬ್ಬರ ಜನ್ಮದಿನೋತ್ಸವ. ಒಬ್ಬರು ಶ್ರೀ ಸಿ ಅಶ್ವಥ್ ಅವರು, ವಿಲ್ಡುರಂಟ್ ಅನ್ನೋ ಒಬ್ಬ ವಿದ್ವಾಂಸ ಮ್ಯಾನ್ಷನ್ಸ್ ಆಫ್ ಫಿಲಾಸಫಿ ಗ್ರಂಥ ಬರೆದವನು, ಸ್ಟೋರಿ ಆಫ್ ಫಿಲಾಸಫಿ ಅವಂದೇ ಗ್ರಂಥ. ಫಿಲಾಸಫರ್ ಆಗಿರ್ತಕ್ಕಂಥ, ತತ್ವಜ್ಞಾನಿ ಆಗಿರ್ತಕ್ಕಂಥ ಸ್ಪೈನೋಜನನ್ನು ಕುರಿತು ಒಂದು ಮಾತು ಹೇಳ್ತಾನೆ. Spinoza was an intoxicated man of God ಅಂತ ಒಂದು ಮಾತು ಹೇಳ್ತಾರೆ. ಸ್ಪಿನೋಜ ಅಂತಕ್ಕಂಥವನು ದೇವರ ಅಮಲು ಹತ್ತಿದಂಥ ಒಬ್ಬ ವ್ಯಕ್ತಿ ಅಂತ. ವಾಸ್ತವವಾಗಿ ನಾವು ಯೋಚನೆ ಮಾಡಿದರೆ ನಮ್ಮ ದೇಶದಲ್ಲೇ ಒಬ್ಬರಿದ್ದರು, ರಾಮಕೃಷ್ಣ ಪರಮಹಂಸರು ಅಂತೇಳಿ. ಅವರು ಕೂಡ ದೇವರ ಅಮಲು, ದೇವರ ಹುಚ್ಚು ಹಿಡಿದಿದ್ದಂಥ ಒಬ್ಬ ಮಹಾನುಭಾವರು. ಅವರ ಶಿಷ್ಯರೇ ಸ್ವಾಮಿ ವಿವೇಕಾನಂದರು. ಇಂದು ಅಂತಕ್ಕಂಥ ಒಬ್ಬ ಕವಿ ಭಾಳ ಚೆನ್ನಾಗಿ ವಿವೇಕಾನಂದರನ್ನು ವರ್ಣಿಸ್ತಾನೆ. ಒಂದು ಸಾಲನ್ನು ಮಾತ್ರ ಹೇಳ್ತೇನೆ. ಮೂರ್ತ ಮಹೇಶ್ವರಂ ಉಜ್ವಲ ಭಾಸ್ಕರಂ ಇಷ್ಟಂ ಅಮರ ನರ ವಂದ್ಯಂ. ವಿವೇಕಾನಂದ ಆದರೆ ಮೂರ್ತಿ ಭವಿಸಿದಂಥ ಈಶ್ವರ ಇದ್ದ ಹಾಗೆ ಅದ್ಭುತವಾದಂಥ ವರ್ಣನೆಯನ್ನು ಮಾಡ್ತಾನೆ. ಕೊನೆಗೊಂದು ಸಾಲು ಹೇಳ್ತಾನೆ, ಅಭೀರ್ ಅಭೀರ್ ಓಂಕಾರ ನಾದಿತ ದಿಗ್ಮುಖ ಪ್ರಚಂಡ ತಾಂಡವ ನೃತ್ಯಂ. ಇಡೀ ಭಾರತಕ್ಕೆ ನೀವ್ಯಾರೂ ಹೆದರಬೇಡಿ, ನೀವೆಲ್ಲರೂ ಹೆದರಬೇಡಿ, ಧೈರ್ಯವಾಗಿರಿ ಅಂತಕ್ಕಂಥ ಆ ಧೈರ್ಯದ ಪ್ರೇರಣೆಯನ್ನು ಕೊಟ್ಟಂಥ ಒಬ್ಬ ಮಹಾನುಭಾವ ಸ್ವಾಮಿ ವಿವೇಕಾನಂದ. ಅವಿವೇಕಾನಂದ ಅಲ್ಲ, ವಿವೇಕಾನಂದ. ಮೊದಲನೇ ಬಾರಿಗೆ ಶಿಕಾಗೋ ನಗರದಲ್ಲಿ ಧರ್ಮ ಸಮ್ಮೇಳನ, ವಿಶ್ವ ಧರ್ಮ ಸಮ್ಮೇಳನ ನಡೆದಾಗ ಒಂದು ಐದು ನಿಮಿಷ ಮಾತಾಡೋದು ಕೊಡಿ ಅವರಿಗೆ ಅಂತಂದು ಹೇಳಿದರು. ನಮ್ಮ ಹೆಮ್ಮೆ, ಮೈಸೂರಿನ ಅಂದಿನ ಮಹಾರಾಜರು ಅವರು ಅಮೇರಿಕಕ್ಕೆ ಹೋಗೋದಕ್ಕೆ ನೆರವು ನೀಡಿದರು. ಅವರು ಒಂದೇ ಒಂದು ಮಾತು ಆರಂಭ ಮಾಡಿದರು, My dear brothers and sisters ಅಂತೇಳಿ. ಸುಮಾರು ಐದು ನಿಮಿಷದವರೆಗೆ ಇಡೀ ಸಭಾಭವನ ಚಪ್ಪಾಳೆಯೊಂದಿಗೆ ಅಭಿನಂದಿಸ್ತು. ಒಬ್ಬ ವ್ಯಕ್ತಿ ಬಂದಿದ್ದಾನೆ, ನಮ್ಮನ್ನೆಲ್ಲ ಅಣ್ಣ ತಮ್ಮಂದಿರು ಅಕ್ಕ ತಂಗಿಯರು ಅಂತ ಕರೀತಾನೆ, ಇಂಥ ಆತ್ಮೀಯನಿಗೆ ನಾವೆಲ್ಲರೂ ಶರಣು ಅಂತಾದರು. ಇದು ವಿವೇಕಾನಂದರ ವ್ಯಕ್ತಿತ್ವದ ಒಂದು ರೂಪ ಇರ್ತಕ್ಕಂಥದ್ದು. ಇರಲಿ, ನಾವು ಆ ರಾಮಕೃಷ್ಣ ಪರಮಹಂಸರು ದೇವರ ಹುಚ್ಚು ಹಿಡಿದ ವ್ಯಕ್ತಿ ಅಂತೇಳಿ, ಹಾಗೆ ಸಂಗೀತದ ಹುಚ್ಚು ಹಿಡಿದಂಥ ಒಬ್ಬ ವ್ಯಕ್ತಿ ಅಂದರೆ ಶ್ರೀಮಾನ್ ಸಿ ಅಶ್ವಥ್ ಅವರು. ಕೇವಲ ಸಂಗೀತದ ಹುಚ್ಚು ಹಿಡಿದಿದ್ದಷ್ಟೇ ಅಲ್ಲ, ರಾಗ ಸಂಯೋಜನೆಯಲ್ಲೂ ಕೂಡ ಅದ್ಭುತವಾದಂಥ ಪ್ರತಿಭೆಯನ್ನು ತೋರಿಸಿದಂಥ ವ್ಯಕ್ತಿಯವರು. ಒಂದು ರೀತಿಯಲ್ಲಿ ಸವ್ಯಸಾಚಿ ಹಾಡೋದು ಒಂದು ಕಡೆ, ಇನ್ನೊಂದು ಕಡೆ ಪ್ರತಿಯೊಂದು ಭಾವಗೀತೆಗೂ ಅವರು ಆ ಒಂದು ರಾಗ ಸಂಯೋಜನೆಯನ್ನು ಹಾಕ್ತಕ್ಕಂಥದ್ದು. ಕೊನೆ ದಿನಗಳಲ್ಲಿ ಡಾಕ್ಟರ್ ಶಿವರುದ್ರಪ್ಪನವರ ಹಾತೊರೆಯುತ್ತಿದೆ ಮನೆ ಅಂತಕ್ಕಂಥದ್ದು, ಮತ್ತು ಸತಿಯನ್ನು ಕುರಿತು ಬರೆದಿರ್ತಕ್ಕಂಥ ಕವನ, ಈ ಎರಡಕ್ಕೆ ರಾಗ ಹಾಕ್ತಂಥ ವಿಚಾರವನ್ನು ಕುರಿತು ಒಬ್ಬ ಮಿತ್ರರು ಹೇಳ್ತಾ ಇದ್ದರು. ಆ ಸಂಗೀತಕ್ಕೆ ರಾಗವನ್ನು ಸಂಯೋಜಿಸುವ ಸಂದರ್ಭದಲ್ಲಿ ಒಂದು ಸಾರಿ ಹಾಡಿದು ಸರಿ ಹೋಗಲಿಲ್ಲ, ಇನ್ನೊಂದು ಸಾರಿ ಹಾಡಿದರು ಸರಿ ಹೋಗಲಿಲ್ಲ, ಕೈಯಲ್ಲಿದ್ದಂಥ ಗಡಿಯಾರ ಕಿತ್ತು ಟಪ್ಪನ ಬಿಸಾಕಿದರು, ಸರಿ ಹೋಗಲಿಲ್ಲ, ಥಟ್ಟನ ಉಳೀತು. ಆಗ ಅವರಿಗೆ ಸಮಾಧಾನ ಆಯಿತು. ಅಂದರೆ ಯಾವುದೇ ಒಂದು ಕವನದ ನಿಜವಾದಂಥ ಹಾಡನ್ನು ಕಂಡುಕೊಳ್ತಕ್ಕಂಥ, ಅದರ ಲಯವನ್ನು ಕಂಡುಕೊಳ್ತಕ್ಕಂಥ ಒಂದು ಅದ್ಭುತವಾದಂಥ ಶಕ್ತಿ ಇದ್ದಂಥವರು ನಮ್ಮ ಸಿ ಅಶ್ವಥ್ ಅವರು. ಅವರಿಗೆ ಒಂದು ಕಲಾಭವನ ನಿರ್ಮಾಣ ಮಾಡಿಕೊಟ್ಟಿದ್ದಾರಲ್ಲ ಈ ಕಾಲೋನಿಯವರಿಗೆ, ಅದಕ್ಕೆ ಕಾರಣರಾದಂಥ ಅವರೆಲ್ಲರಿಗೂ ಕೂಡ ಅತ್ಯಂತ ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನು ಸಲ್ಲಿಸಬೇಕು. ಇನ್ನೊಬ್ಬರು ಬಹುಶಃ ಇದ್ದಿದ್ದರೆ ನೂರ ಇಪ್ಪತ್ತೊಂಬತ್ತು ವರ್ಷ ಆಗಿರೋದು, ಅವರು ಕುವೆಂಪು, ಕುಪ್ಪಳಿ ವೆಂಕಟಪ್ಪ ಗೌಡರ ಮಗ ಕುವೆಂಪು. ಭಾಳ ಜನ ಏನು ತಿಳ್ಕೊಂಡಿದ್ದಾರೆ, ಅವರು ಹುಟ್ಟಿದ್ದು ಕುಪ್ಪಳಿಯಲ್ಲಿ ಅಂತೇಳಿ. ಅಲ್ಲ, ಕುಪ್ಪಳಿಗೆ ಆರು ಎಂಟು ಕಿಲೋಮೀಟರ್ ಎಂಟು ಕಿಲೋಮೀಟರ್ ದೂರದಲ್ಲಿ ಒಂದು ಹಳ್ಳಿ ಇದೆ.
ಆ ಹಳ್ಳಿಯಲ್ಲಿ ಅವರ ತಾಯಿ ಹುಟ್ಟಿದಂಥ, ಸಾಮಾನ್ಯವಾಗಿ ಭಾರತೀಯರ ಪರಂಪರೆ ಹಿಂದಿನಿಂದ ಬಂದಿರತಕ್ಕಂಥದ್ದು, ಮೊದಲನೇ ಹೆರಿಗೆ ಯಾವತ್ತು ತಾಯಿ ಮನೆಯಲ್ಲಿ ಆಗ್ತಕ್ಕಂಥದ್ದು. ಹಿರೇಕೊಡಿಗೆಯಲ್ಲಿ ಅವರು ಹುಟ್ಟಿದ್ದು. ಹಿರೇಕೊಡಿಗೆಯಲ್ಲಿ ಹುಟ್ಟಿದ ಒಬ್ಬ ಹುಡುಗ ಎಂಥ ಸಿದ್ಧಿ ಮಾಡ್ದ ಅಂತಂದರೆ ನೀವು ಆಶ್ಚರ್ಯ ಪಡ್ತೀನಿ. ಹಾರುತ್ತಿರುವ ಹಕ್ಕಿಗಳ ಸಾಲಿನಲ್ಲಿ ದೇವರ ರುಜುವನ್ನು ಕಂಡಂಥ ಅನುಭಾವಿ ಆತ. ಹಕ್ಕಿ ಹಾರ್ತಾ ಇತ್ತು, ತುಂಗಾ ನದಿ ಹರಿತಾ ಇದೆ, ಸುತ್ತ ಬನ ಇದೆ. ಒಂದು ಸಾಲಾಯಿತು, ಇನ್ನೊಂದು ಸಾಲಾಯಿತು, ಮತ್ತೊಂದು ಸಾಲಾಯಿತು. ಕ್ರೌಂಚ ಪಕ್ಷಿಗಳ ಸಾಲು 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 ಬರ್ತಾ ಇದೆ. ಜನ ಕೇಳ್ತಾ ಇತ್ತಂತೆ, I am still here, ನಾನಿದ್ದೇನೆ ನಾನಿದ್ದೇನೆ ಅಂತ ಹೇಳಿ ದೇವರ ರುಜುವನ್ನು ಮಾಡಿದನಂತೆ. ನಾನೇ ಇದ್ದೀನಪ್ಪ, ಇದು ನನ್ನದೇ ರುಜು, ನೀನು ಧೈರ್ಯ ಕೆಡಬೇಡಬೇಡ. ಪುರಂದರದಾಸರು ಹೇಳಿದಿರಲ್ಲ, ಕನಕದಾಸರು ಹೇಳಿದಿರಲ್ಲ, ಆ ಮಾತುಗಳು ಯಾ ಇದು ಅದ್ಭುತವಾದಂಥ ಆ ಸಾಲನ್ನು ಅವರು ಹೇಳಿದರು. ಆ ಕವಿ ಹುಟ್ಟಿದಂಥ ರೀತಿ ಇವತ್ತು ಅವರ ಜನ್ಮದಿನದ ಉತ್ಸವವನ್ನು ಕುರಿತು ಯೋಚನೆ ಮಾಡ್ತಾ ಇದ್ದೀವಿ. ಭಾಳ ಆಶ್ಚರ್ಯ ಏನು ಅಂತಂದರೆ, ಸುಮಾರು ಸಾವಿರದ ಒಂಬೈನೂರ ತೊಂಬತ್ತಿರಬೇಕು ಅಂತ ಕಾಣಿಸ್ತದೆ, ತೊಂಬತ್ತು ತೊಂಬತ್ತೊಂದು. ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಅಧ್ಯಕ್ಷರಾಗಿದ್ದಂಥವರು ವಿನಾಯಕ ಕೃಷ್ಣ ಗೋಕಾಕ ಅವರು. ಭಾರತದ ಎಲ್ಲ ಭಾಷೆಯ ಪ್ರತಿನಿಧಿಗಳಲ್ಲಿ ಸೇರಿದ್ದಾರೆ. ಅವರು ಕೇಳಿದರು, ಅಪ್ಪ ನಾವಿವತ್ತು ಕೂತಿದ್ದೇವೆ, ಇಡೀ ಭಾರತ ಎಲ್ಲ ದನಿಗಳಿಂದ, ಎಲ್ಲ ಭಾಷೆಗಳ ದನಿಗಳಿಂದ ಕೂಡಿದೆ. ಈಗ ನಮ್ಮಲ್ಲಿರುವ ಶ್ರೇಷ್ಠ ಸಾಹಿತಿ ಯಾರು ಗಮನಿಸೋಣ. ತಮಿಳ್ ಕಡೆ ನೋಡಿದರು, ತಮಿಳು ಕವಿ ಇದ್ದಾರೆ. ಮರಾಠಿ ಕಡೆ ನೋಡಿದರು ನಾಟಕ ಇದ್ದಾರೆ. ಇನ್ನೊಂದು ಬಂಗಾಳಿ ಕಡೆ ನೋಡಿದರು ಇನ್ನೊಂದು ಹಾಡು. ಹೀಗೆ ಒಬ್ಬೊಬ್ಬರು ಒಬ್ಬೊಬ್ಬರು ನೋಡಿದರು. ಕನ್ನಡದ ಕಡೆಗೆ ನೋಡಿದರೆ ಅವರು ಒಂದೇ ಒಂದು ಮಾತು ಹೇಳಿದರು, ನಾಟಕಗಳನ್ನು ಬರೆದವರಿದ್ದಾರೆ, ಗೀತ ನಾಟಕಗಳನ್ನು ಬರೆದವರಿದ್ದಾರೆ, ಎರಡು ಮಹಾನ್ ಕಾದಂಬರಿಗಳನ್ನು ಬರೆದವರಿದ್ದಾರೆ, ಮಹಾಕಾವ್ಯವನ್ನು ಬರೆದವರಿದ್ದಾರೆ, ಕಾವ್ಯಮೀಮಾಂಸೆಯನ್ನು ಬರೆದವರಿದ್ದಾರೆ, ಜೀವನ ಚರಿತ್ರೆಗಳನ್ನು ಬರೆದವರಿದ್ದಾರೆ, ಎಲ್ಲಕ್ಕಿಂತ ಹೆಚ್ಚಾಗಿ ಆತ್ಮಚರಿತ್ರೆಯನ್ನು ಬರೆದವರಿದ್ದಾರೆ, ಒಂದು ಮಹಾಕಾವ್ಯವನ್ನು ಬರೆದಿದ್ದಾರೆ. ಅದನ್ನು ಕುರಿತು ಗೋವಿಂದ ಪೈ ಅವರು, ಅವ್ರನ್ನ ಪೈ ಅಂತ ನೀವು ಹೇಳಬೇಕಾಗಿಲ್ಲ, ಅವರು ರೂಪಾಯಿ ಅವರು ಮಂಜೇಶ್ವರದ ಗೋವಿಂದ ಪೈ ಅವರು ಅಂತಂದರೆ ಅವರು ಮೊದಲನೇ ರಾಷ್ಟ್ರಕವಿ, ನಮ್ಮ ಬ ಭಾರತಕ್ಕೆ ಲೆಕ್ಕ ಹಾಕಿದಂಥವರು. ಅವರೊಂದು ಮಾತಾಡ್ತಾರೆ ಗೋವಿಂದ ಪೈ ಅವರು, ಮಿಲ್ಟನ್ನನ್ನು ಪ್ಯಾರಡೈಸ್ ಲಾಸ್ಟ್ ಪ್ಯಾರಡೈಸ್ ರೀಗೈನ್ಡ್ ಆದಮೇಲೆ ಮತ್ತೆಲ್ಲೂ ನಾನು ರಾಮಾಯಣ ದರ್ಶನಂನಷ್ಟು ಅದ್ಭುತವಾದಂಥ ಒಂದು ಕಾವ್ಯವನ್ನು ಕಂಡದ್ದು ನೆನಪಿಲ್ಲ ಅಂತ ಒಂದು ಮಾತು. ಕನ್ನಡಕ್ಕೆ ಪ್ರಪ್ರಥಮವಾದಂಥ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ತಂದುಕೊಟ್ಟದ್ದು ರಾಮಾಯಣ ದರ್ಶನಂ. ಕನ್ನಡಕ್ಕೆ ಮೊದಲನೆಯ ಜ್ಞಾನಪೀಠ ಪ್ರಶಸ್ತಿಯನ್ನು ತಂದುಕೊಟ್ಟದ್ದು ಜ್ಞಾನಪೀಠ ಪ್ರಶಸ್ತಿ ರಾಮಾಯಣ ದರ್ಶನ. ಅದ್ಭುತವಾದಂಥ ಕೃತಿಗಳನ್ನು ತಂತವರು. ಇಂಥ ಕುವೆಂಪು ಅವರನ್ನು ಕುರಿತು ಯೋಚನೆ ಮಾಡುವಾಗ ನಮಗೆ ಆಶ್ಚರ್ಯ ಆಗುತ್ತೆ. ಎರಡೆರಡು ಸಂಗತಿ ನೆನಪು ಮಾಡಿಕೊಳ್ತೇನೆ. ಒಂದು ಸಂಗತಿ, ಕುವೆಂಪು ಅವರ ಇದರಲ್ಲಿ ಧನ್ವಂತರಿಯ ಚಿಕಿತ್ಸೆ ಅಂತೇಳಿ ಒಂದು ಕಥೆ ಬರುತ್ತೆ. ಏನು ದೇವಲೋಕದಲ್ಲಿ ಕೂತಿದ್ದಾರೆ, ದೇವೇಂದ್ರ ಎಲ್ಲ ದೇವತೆಗಳು ಕೂತಿದ್ದಾರೆ, ನರಳಿಕೆ ಕೇಳಿಸ್ತಾ ಇದೆ, ವಿಶ್ವವೆಲ್ಲ ನರಳ್ತಾ ಇದೆ. ಯಾರು ನರಳ್ತಾ ಇದ್ದಾರೆ, ಯಾರು ನರಳ್ತಾ ಇದ್ದಾರೆ? ಧನ್ವಂತರಿಯನ್ನು ಕರೀತಾರೆ, ದೇವ ವೈದ್ಯನ. ಅಪ್ಪ, ಯಾರು ಅಳ್ತಾ ಇದ್ದಾರೆ, ಯಾರು ಈ ನೋವಿಗೆ ಕಾರಣ ಆದವರು ಅಂತೇಳಿ ಎಲ್ಲ ಹುಡುಕೊಂಡು ಬಂದ್ರಂತೆ, ಹುಡುಕೊಂಡು ಹುಡುಕೊಂಡು ಬಂದ್ರಂತೆ. ಹುಡುಕೊಂಡು ಬಂದರೆ ಕೊನೆಗೆ ಗೊತ್ತಾಯಿತು, ಒಳ್ಳೆಯ ಹಳ್ಳಿಯ ಗುಡಿಸಲಿನ ಒಳಗಡೆ ಇರುವ ರೈತನ ಮೇಲೆ ಇಡೀ ಜಗತ್ತು ಬಿದ್ದಿದೆ. ಆ ಭಾರ ತಡೆಯಲಾರದೆ ಅದು ಆ ರೋದನದ ದನಿ ಜಗತ್ತಕ್ಕೆ ಕೇಳಿಸ್ತಾ ಇದೆ. ಅಂದರೆ ರೈತನ ನೋವನ್ನು ಕುರಿತು ಬಹಳ ಹಿಂದೆಯೇ ಬರೆದಂಥ ಒಂದು ಕಥೆ ಕುವೆಂಪು ಅವರದು. ಇನ್ನು ಕವಿತೆಗಳನ್ನು ಕುರಿತು ಬೇಕಾದಷ್ಟೇ ಇದೆ, ನಾನೆಲ್ಲವನ್ನೂ ಹೇಳೋದಕ್ಕೂ ಒಂದು ಸಣ್ಣದು ಒಂದು ಎಂಟು ಸಾಲಿನ ಒಂದು ಕವನ ನೆನಪು ಮಾಡಿಕೊಳ್ತೇನೆ. ದಿಕ್ಕುತಟದಲ್ಲಿ ತೆರೆಯುತ್ತಿತ್ತು ಹಗಲಿನಕ್ಷಿ. ಆ ಪೂರ್ವ ದಿಕ್ಕಿನ ಕಡೆಯಲ್ಲಿ ಕಣ್ಣು ಹಂಗೆ ನಿಧಾನವಾಗಿ ತೆರೆಯುತ್ತೆ. ಈ ಮಕ್ಕಳು ಕಣ್ಬಿಡ್ತಾರಲ್ಲ ಹಾಗೆ, ದೊಡ್ಡವರಾಗಲ್ಲ, ಏಕ್ದಮ್ ಕಣ್ಬಿಟ್ಬಿಡ್ತಾರೆ, ಒಳ್ಳೆ ದೆವ್ವ ಬಿಟ್ಟಾಗ ಬಿಟ್ಬಿಡ್ತಾರೆ. ನಿಧಾನವಾಗಿ ಹದ್ದಿಕೊತ್ತಟದಲ್ಲಿ ತೆರೆಯುತ್ತಿತ್ತು ಹಗಲಿನಾಕ್ಷಿ, ಮುಗಿಲ ಗರಿಯ ಗಾಯಿಸಿತ್ತು ಗಗನ ಪಕ್ಷಿ. ಆಕಾಶ ಅಂತಕ್ಕಂಥ ಹಕ್ಕಿಗೆ ಈ ಮೋಡಗಳೆಲ್ಲ ಮರೆಯ ಅವು ರೆಕ್ಕೆಗಳಿದ್ದಂತೆ ಇದ್ದುವಂತೆ, ಅವೆಲ್ಲ ಬಿಸಿಲು ಕಾಯಿಸ್ಕೊಳ್ತಾ ಇದ್ದುವಂತೆ.
ಪಚ್ಚೆಯಾಗಿ ಮೆರೆಯುತ್ತಿತ್ತು ಭವ್ಯ ಕಣ್ಣು, ಪಸುರ ಸಿರಿಯ ಮೇಯುತ್ತಿತ್ತು ಕವಿಯ ಕಣ್ಣು, ಪೊಸ ಚೆಲ್ವಿನ ಚೆಲುವ ಪೊಸ ಚೆಲ್ವಿನ ಚೆಲುವನ್ನು ತೈದ ಹೆಣ್ಣಿನಂತೆ, ಜೇನುತುಪ್ಪದಲ್ಲಿ ತೊಯ್ದ ಹಣ್ಣಿನಂತೆ. ಒಳ್ಳೆ ಮಾವಿನ ಹಣ್ಣನ್ನು ಜೇನುತುಪ್ಪ ಚೆನ್ನಾಗಿ ತೊಳೆದು ಜೇನುತುಪ್ಪದಲ್ಲಿ ನೆನೆ ಹಾಕಿ ಅದನ್ನು ತಿನ್ನಬೇಕು. ಮಾವಿನ ಹಣ್ಣು ಆಗ ನಮಗನ್ನಿಸ್ತದೆ ಇದು ನಿಜವಾಗಲೂ ಅಮೃತ ಅಂತ ಹೇಳಿ. ಜೇನುತುಪ್ಪದಲ್ಲಿ ತೊಯ್ದ ಹಣ್ಣಿನಂತೆ ಸವಿಗೆ ಸವಿಗೆ ಪೇರಿಸಿತ್ತು ಸುಪ್ರಭಾತಂ. ಸುಂದರವಾದದ್ದಕ್ಕೆ ಮತ್ತಷ್ಟು ಸುಂದರವಾದದ್ದನ್ನು ಸೇರಿಸಿತ್ತು. ಕೊನೆ ಸಾಲಿದೆ, ಕವಿಗೆ ಕವಿಯ ತೋರಿಸಿತ್ತು ಭದ್ರಮಾಸಂ. ಆ ಭಾದ್ರಪದ ತಿಂಗಳು ಕವಿಗೆ ಹೇಳ್ತಾ ಇತ್ತಂತೆ, look, you are a duplicate man, I say. Real poetry come to me. ಆಕಾಶ ನೋಡಿ, ಮೋಡಗಳು ದಿಬ್ಬಣ ಹೊರಟಿದ್ದಾವೆ, ಹಕ್ಕಿಗಳನ್ನು ನೋಡಿ ಸಾಲು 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 ದೇವರು ರುಜು ಮಾಡಿದಂತೆ ಹಾರಾಡುತ್ತಾ ಇವೆ. ಮರಗಿಡಗಳನ್ನು ನೋಡಿ ಹೂಗಳನ್ನ ಬಿಟ್ಟು ಗಂಧದ ಅಂಗಡಿಯನ್ನು ತೆರೆದಿವೆ. ಎಲ್ಲ ಕಡೆಯಲ್ಲೂ ಘಮಘಮಿಸ್ತಾ ಇದೆ. ಘಮ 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 ಘಮಾಡಿಸ್ತಾವ ಮಲ್ಲಿಗೆ ಬೇಂದ್ರೆ ಹೇಳ್ತಾರೆ. ಹಾಗೆ ಘಮಘಮಿಸ್ತಾ ಇರ್ತಕ್ಕಂಥದ್ದು. ಇಂಥ ಅದ್ಭುತವಾದಂಥ ಒಂದು ಚಿತ್ರವನ್ನು ಭದ್ರಮಾಸಂ, ಭಾದ್ರಪದದ ಈ ತಿಂಗಳು ಕವಿಗೆ ನೋಡಪ್ಪ, ನಿಜವಾದ ಕಾವ್ಯ ಬೇಕು ಅಂದರೆ ನೀನು ನಿಸರ್ಗಕ್ಕೆ ಹೋಗಬೇಕು, ಇನ್ನು ಮಿಕ್ಕವೆಲ್ಲನೂ ಡೂಪ್ಲಿಕೇಟ್ಗಳು ಅಂತ ಹೇಳಿ ಇಂಥ ಒಂದು ಅದ್ಭುತವಾದಂಥದ್ದು ಇವರು ಬರೆದಂಥ ಮಹಾಕಾವ್ಯ ರಾಮಾಯಣ ದರ್ಶನಂ. ಅದನ್ನು ಕುರಿತು ಭಾಳ ಜನ ಹೇಳಿದ್ದಾರೆ. ವಾಸ್ತವವಾಗಿ ರಾಮಾಯಣ ದರ್ಶನ ಬಂದ ಹೊಸದರಲ್ಲಿ ನವ್ಯದ ಚಿಂತನೆ ಆರಂಭ ಆಗಿದ್ದಂಥ ಸಂದರ್ಭದಲ್ಲಿ ನಾನು ಇದೇ ಕಿವಿಲಿ ಕೇಳಿಸ್ಕೊಂಡಿದ್ದೀನಿ. ಕೆಲವರು ಹೇಳಿದರು, ಎಲ್ಲ ಪ್ಯಾಚಪ್ ಪ್ಯಾಚ್ಡಪ್ ಪೊಯಿಟ್ರಿ ಕಣ್ರಿ ಇದು ಅಂತಂದು. ಶೇಕ್ಸ್ಪಿಯರ್ನ ಸಾಲು ಹೆನ್ರಿ ಫಿಫ್ತಿನಲ್ಲಿ ಬರ್ತಕ್ಕಂಥದ್ದು, ಮಿಲ್ಟನ್ನಲ್ಲಿ ಬರ್ತಕ್ಕಂಥ ಸೇಟನ್ನನ ಆ ರಾಜ್ಯಸಭೆಯ ವೈಭವ ಅಂತಕ್ಕಂಥದ್ದು, ಹೀಗೆ ಬರ್ತಕ್ಕಂಥ ಎಲ್ಲ ಚಿತ್ರಗಳು ಅಲ್ಲಿಂದ ಇಲ್ಲಿಂದ ಇಲ್ಲಿಂದ ಅಲ್ಲಿಂದ ತಂದದ್ದು. ಆದರೆ ಕೊನೆಗೆ ಈಗ ಅಂತಾರೆ ರಾಮಾಯಣ ದರ್ಶನಂ ಅಂತಂದರೆ ಟಿ ಎಸ್ ವೆಂಕಣ್ಣಯ್ಯನವರು ಹೇಳ್ತಾರೆ, ಅದನ್ನು ಕುವೆಂಪು ಅವರೇ ಧ್ಯಾನ ಸ್ಥೀಮಿತ ಸ್ಥಿತಿಯಲ್ಲಿ ಒಂದು ಮಾತನ್ನು ಅವರು ಹೇಳ್ತಾರೆ. ಶ್ರೀ ಕುವೆಂಪುವ ಸೃಜಿಸಿದಿ ಮಹಾಛಂದಸ್ಸಿನ ಮೇರುಕೃತಿ ಮೇಣ್ ಜಗದ್ಭವ್ಯ ರಾಮಾಯಣ. ಇದು ಕುವೆಂಪುವನ್ನೇ ಸೃಷ್ಟಿ ಮಾಡಿತು.
ನಿಜವಾದ ಕುವೆಂಪುವಿನ ಪ್ರತಿಭೆ ಎಲ್ಲಿದ್ದು ನೋಡ್ತೀರಿ ಅಂತಂದರೆ, ವಾಸ್ತವವಾಗಿ ನೀವು ಅದನ್ನು ನೋಡಬೇಕು ಅಂತಂದರೆ ಆ ಕು ರಾಮಾಯಣ ದರ್ಶನಮನ ವೈಶಿಷ್ಟ್ಯದ ಕಡೆಗೆ ನಾನು ಹೋಗೋದಿಲ್ಲ. ಒಂದೇ ಒಂದು ಸಣ್ಣ ಸಂಗತಿಯನ್ನು ನೆನಪು ಮಾಡ್ತೇನೆ. ಮೂಲ ವಾಲ್ಮೀಕಿ ರಾಮಾಯಣ ಕ್ರೌಂಚ ಪಕ್ಷಿಯ ಪ್ರಸಂಗ ಬರುತ್ತೆ. ಆ ಕ್ರೌಂಚ ಪಕ್ಷಿಯ ಪ್ರಸಂಗವನ್ನು ಕುವೆಂಪು ಅವರು ಚಿತ್ರಿಸಿದ ರೀತಿ ಬೇರೆ ರೀತಿ. ಮೂಲ ರಾಮಾಯಣದಲ್ಲಿ ಬರುತ್ತೆ, ಮಹಾನಿಷಾದ ಪ್ರತಿಷ್ಠಾಂ ತ್ವಮಗಮ ಶಾಶ್ವತಿ ಸಮಃ ಯತ್ ಕ್ರೌಂಚ ಮಿಥುನಾದೇಕಂ ಅವಧಿ ಕಾಮಮೋಹಿತಂ ಅಂತ ಅಂದ. ನೋಡಯ್ಯ, ಬೇಡ, ಈ ಪ್ರಣಯೋತ್ಸಾಹದಲ್ಲಿ ಇದ್ದಂಥ ಕ್ರೌಂಚ ಪಕ್ಷಿಗಳಲ್ಲಿ ಒಂದನ್ನು ಹೊಡೆದು ನೀನು ಹಾಕಿದ್ದೀಯ, ಶಾಶ್ವತವಾಗಿ ನಿನಗೆ ನರಕ ಇರಲಿ, ಸ್ವರ್ಗ ಅಂತಕ್ಕಂಥದ್ದು ಸಿಗಬೇಡ ಅಂತೇಳಿ. ಆದರೆ ಕುವೆಂಪು ಆ ಕಾವ್ಯವನ್ನು ಹೇಗೆ ಮಾಡ್ತಾರೆ? ಮಾಣ್ ನಿಷಾದನೆ ಮಾಣ್ ಮಾಣ್ ನಿಷಾದನೆ ಮಾನ್ ಕಳ್ ಹೇಳಿ ಮುಂದಿನ ಒಂದು ಸಾಲು ಹೇಳ್ತಾರೆ, ನಿನ್ನಂತೆ ನಾನು ಕೂಡ ಕೊಲೆಯ ಕಲೆಯಲ್ಲಿ ಕೋವಿದನಾಗಿ ಮೆರೆದಿದ್ದೆ. ಇವತ್ತು ನಾರದ ಮಹರ್ಷಿಯ ಕೃಪೆ ಕಣ ನಾನು ಬೇರೆ ಒಂದು ಹಂತವನ್ನು ಮುಟ್ಟಿದ್ದೇನೆ. ನಿನಗೆ ದೇವರು ಸದ್ಗತಿಯನ್ನು ಕೊಡಲಿ, ಈ ಈ ಬೇಡನ ವೃತ್ತಿಯನ್ನು ಬಿಟ್ಟು ಬೇರೆ ವೃತ್ತಿಗೆ ಹೋಗು ಅಂತೇಳಿ. ಮತ್ತೆ ಹಕ್ಕಿಯನ್ನು ತೆಗೆದುಕೊಳ್ತಾರೆ. ಹಕ್ಕಿಗೆ ಅದನ್ನು ಬಾಣವನ್ನು ತೆಗಿತಾರೆ. ರಕ್ತದ ಮಧ್ಯೆ ಬಿದ್ದಿದ್ದಂಥ ಆ ಹಕ್ಕಿಯನ್ನು ಉಪಚಾರ ಮಾಡ್ತಾರೆ. ಅದು ಮತ್ತೆ ಹಾರುವವರೆಗೆ ಅದನ್ನು ಪೋಷಿಸಿ ಬಿಡ್ತಾರೆ. ಅಂದರೆ ಇಡೀ ರಾಮಾಯಣದ ಸಂಕಲ್ಪವನ್ನು ಸೂಚಿಸ್ತಕ್ಕಂಥ ಕ್ರೌಂಚ ಪಕ್ಷಿಯ ಪ್ರಸಂಗವನ್ನು ಕುವೆಂಪು ಚಿತ್ರಿಸಿದ ರೀತಿ ಒಂದು, ಮತ್ತು ಬೇ ವಾಲ್ಮೀಕಿ ರಚಿಸಿದಂಥ ರೀತಿ ಒಂದು. ಅದನ್ನು ಕುವೆಂಪು ಅವರೇ ಹೇಳ್ತಾರೆ, ವಾಲ್ಮೀಕಿ ಉಲಿದ ಕಥೆಯ ದುರ್ಡಂ ಬೇರೆ ಕಥೆ ಎಂಬಂತೆ ಮರುಹುಟ್ಟು ಪಡೆದಂತೆ ಕನ್ನಡದೆ ಸೃಜಿಸಿದರು. ಕನ್ನ ವಾಣಿಯ ವೀಣೆಗೆ ಮಣಿ ಸರವನ್ನು ನಾನು ತೊಡಿಸಿದ್ದೇನೆ, ಯಾವುದರಿಂದ? ನಿಮ್ಮ ಕೃಪೆಯಿಂದ ಅಂತ ಹೇಳಿ ಅವರು ವೆಂಕಣ್ಣಯ್ಯನವರಿಗೆ ಆ ಕೃಪೆಯನ್ನು ತೋರಿಸ್ತಾರೆ. ಅಂದರೆ ಆ ಕ್ರೌಂಚ ಪಕ್ಷಿಯ ಒಂದು ಪ್ರಸಂಗದಲ್ಲಿಯೇ ಎಷ್ಟು ವ್ಯತ್ಯಾಸ ಮಾಡ್ತಾರೆ ಅಂತಂದರೆ, ಇಡೀ ರಾಮಾಯಣ ದರ್ಶನದ ಕಥೆಯಲ್ಲಿ ಈ ಎಲ್ಲ ವ್ಯತ್ಯಾಸಗಳು ಒಂದಾದ ಮೇಲೆ ಒಂದು, ಒಂದಾದ ಮೇಲೆ ಒಂದು, ಒಂದಾದ ಮೇಲೆ. ವಾಲಿ ಪ್ರಸಂಗ ತೆಗೆದುಕೊಂಡು ಒಂದು ಸಣ್ಣ ಸಂಗತಿ, ವಾಲಿಗೆ ಬೆನ್ನಿನ ಹಿಂದೆ ಬಾಣ ಬಿಡ್ತಾನೆ ಶ್ರೀರಾಮಚಂದ್ರ.
ದೀರ್ಘವಾದ ಕಥೆ ಇದೆ, ನಾನು ಅದು ಅಷ್ಟಕ್ಕೆಲ್ಲ ಹೋಗೋದಿಲ್ಲ. ವಾಲ್ ವಾಲಿ ಕೆಳಕ್ಕೆ ಬೀಳ್ತಾನೆ, ಕೆಳಕ್ಕೆ ಬಿದ್ದು ನರಳ್ತಾ ಇರ್ತಾನೆ. ಆಗ ಅವನು ತಟ್ಟನೆ, ಎಲ್ಲಿ ನನ್ನ ತಮ್ಮ ಸುಗ್ರೀವ ಎಲ್ಲಿ, ಎಲ್ಲಿ ನನ್ನ ಮಗ ಅಂಗದ ಎಲ್ಲಿ, ತಾರೆ ರುಮೆಯರು ಎಲ್ಲಿದ್ದಾರೆ, ಎಲ್ಲರನ್ನೂ ಕರೀರಿ ಅಂತೇಳಿ. ಆಗ ಕುವೆಂಪು ಅವರು ಹೇಳತಕ್ಕಂಥ ರೀತಿಯಲ್ಲಿ ಅಲ್ಲಿಗೆ ಶ್ರೀರಾಮ ಹೇಳ್ತಾನೆ, ಮನ್ನಿಸನ್ನ ಮಹಾವೀರ, ಮಹಾವೀರನೇ, ನನ್ನನ್ನು ಮನ್ನಿಸು, ಹಿಂದಿನಿಂದ ನಾನು ನಿನಗೆ ಬಾಣ ಬಿಟ್ಟೆ, ಅದಕ್ಕೆ ಕಾರಣ ಏನು ಅಂತಂದರೆ ದೇವರ ದೇವತೆಗಳು ನಿನಗೆ ಕೊಟ್ಟಿದ್ದಂಥ ವರ ಕಾರಣವಾಯಿತು, ಆ ವರವೇ ನನಗೆ ಶಾಪವಾಯಿತು ಅಂತಂದು ಹೇಳಿ. ಅದಾದ ಮೇಲೆ ಅವನು ಹೇಳ್ತಾನೆ, ಅಪ್ಪ ರಾಮಚಂದ್ರ, ನೀನು ನಿನ್ನ ತಪ್ಪನ್ನು ಒಪ್ಪಿಕೊಂಡು.